ಹಾಯ್, ನಮಸ್ತೆ. ವಾಟ್ಸಪ್ಗೆ ಗಟ್ಟಿ ಪೋಟಿ ನೀಡಲು ನಮ್ಮ ಸ್ವದೇಶಿ ಆಪ್ ಅರಟ್ಟಾಯ್ ಬಂದಿದೆ. ಬಂದ ಕೆಲವೇ ದಿನಗಳಲ್ಲಿ ಆಪಲ್ ಆಂಡ್ರಾಯ್ಡ್ ಫೋನ್ಸ್ನಲ್ಲಿ number one messenger app record ಸೃಷ್ಟಿ ಮಾಡುತ್ತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಟ್ಯಾರಿಫ್, ವೀಸಾ ಭಾರತವನ್ನು ತಮ್ಮ ಹತೋಟಿಗೆ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದೆ. ಆ ದೇಶದ ಟೆಕ್ ದಿಗ್ಗಜ ಕಂಪನಿಯಾದ ವಾಟ್ಸಪ್ಗೆ ದಿಟ್ಟಾಗಿ ಭಾರತದ ತಮಿಳುನಾಡಿನ ಜೋಹೋ ಕಂಪನಿಯ ಭಾರತದಲ್ಲಿ ಅರಟ್ಟಾಯ್ ಆಪ್ ಲಾಂಚ್ ಆಗಿದೆ. ನಮ್ಮ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ರವರು ಆತ್ಮನಿರ್ಭರ್ ಭಾರತ್ ಭಾಷಣದಲ್ಲಿ ಮೇಕ್ ಇನ್ ಇಂಡಿಯಾಗೆ ಕರೆಯಲಾಗಿದೆ. ವಾಟ್ಸಪ್ ಫೋಟೋಸ್, ವಿಡಿಯೋ ಕಾಲ್ ಸೇವೆ ನೀಡುತ್ತಿದೆ. ಆದರೆ ಅರಟ್ಟಾಯ್ app video call, photos, group call ಜೊತೆಗೆ co hosting feature, meeting schedule, news update ತಂದಿದೆ. ಅರಟ್ಟಾಯ್ ಒಂದು ದಿನಕ್ಕೆ ಸುಮಾರು ಎರಡು ಲಕ್ಷದಿಂದ ಮೂರುವರೆ ಲಕ್ಷ ಸೈನ್.